ಸೊ ಇನ್ನು ದೆಹಲಿಯಲ್ಲಿ ಸಾಲು ಸಾಲು ಎನ್ ಡಿ ಎ ನಾಯಕರು ಭೇಟಿಯಾಗ್ತಾ ಇದ್ದಾರೆ. ಗಡ್ಕರಿ, ಕುಮಾರಸ್ವಾಮಿ ಅವರ ಬೆನ್ನಲ್ಲೇ ದೇವೇಗೌಡರ ಮೀಟಿಂಗ್ ಸಹ ನಡೀತಾ ಇದೆ. ದೇವೇಗೌಡರ ನಿವಾಸಕ್ಕೆ ಸತೀಶ್ ಜಾರಕಿಹೊಳಿ ಅವರು ಹೋಗಿ ಬಂದಿದ್ದಾರೆ. ಮನೆ ಮಗನಷ್ಟೇ ಹತ್ರ ಕೂರಿಸ್ಕೊಂಡು, ಅಂದ್ರೆ ಮನೆ ಮಗನಷ್ಟು ರೀತಿಯಲ್ಲಿ ಅದೇ ರೀತಿಯಾಗಿ ಪಕ್ಕಾ ಕೂರಿಸ್ಕೊಂಡು ದೇವೇಗೌಡರು ಮಾತನಾಡಿದ್ದಾರೆ. ಎನ್ ಡಿ ಎ ನಾಯಕರ ಪ್ರೀತಿಯಿಂದ ಸತೀಶ್ ಜಾರಕಿಹೊಳಿ ಅವರಿಗೆ ಈಗ ಪುಳಕ. ದೇವೇಗೌಡರ ನಿವಾಸಕ್ಕೆ ಸತೀಶ್ ಜಾರಕಿಹೊಳಿ ಅವರು ಹೋಗಿ ಬಂದಿದ್ದಾರೆ. ದೇವೇಗೌಡರನ್ನ ಭೇಟಿಯಾಗಿ ಬಂದಿದ್ದಾರೆ. ಮನೆ ಮಗನಷ್ಟೇ ಹತ್ರ ಕೂರಿಸ್ಕೊಂಡು ಮಾತನಾಡಿದ್ದಾರೆ ದೇವೇಗೌಡರು. ಬಹಳ ಆತ್ಮೀಯವಾಗಿ ಆಪ್ಯಾಯಮಾನವಾಗಿ ಮಾತನಾಡಿದ್ದಾರೆ. ಎನ್ ಡಿ ಎ ನಾಯಕರ ಪ್ರೀತಿಯಿಂದ ಸತೀಶ್ ಜಾರಕಿಹೊಳಿ ಅವರಿಗೆ ಪುಳಕ. ಸ್ವಲ್ಪ ಸ್ವಲ್ಪವೇ ಓಪನ್ ಆಗ್ತಾ ಇದೆ ಕರ್ನಾಟಕದ ಮೆಗಾ ಪಿಕ್ಚರ್. ಇವತ್ತು ಮಧ್ಯಾಹ್ನದ ಬಳಿಕ ಮತ್ತಷ್ಟು ರೋಚಕ ಬೆಳವಣಿಗೆಗಳು ನಡೀಬಹುದು ಅಂತ ಹೇಳಲಾಗ್ತಾ ಇದೆ. ಪ್ರಹ್ಲಾದ್ ಜೋಶಿ ಭೇಟಿಯ ಬಳಿಕ ಮತ್ತಷ್ಟು ಸ್ಪೀಡಪ್ ಆಗುತ್ತೆ ಈ ಹೊಸ ಪ್ಲಾನ್. ಕರ್ನಾಟಕದ ನಿರ್ಧಾರಗಳಲ್ಲಿ ಜೋಶಿ ಮಾತಿಗೆ ಹೆಚ್ಚಿನ ವ್ಯಾಲ್ಯೂ ಇದೆ. ಮಹಾರಾಷ್ಟ್ರ ಮಾದರಿಯಲ್ಲಿ ಮೂರು ಪಕ್ಷಗಳು ಸಮ್ಮಿಶ್ರ ಸರ್ಕಾರ ಮಾಡೋದು ಬಹುತೇಕ ಫಿಕ್ಸ್. ಕರ್ನಾಟಕದಲ್ಲಿ ಹಾಗಾದ್ರೆ ಸತೀಶ್ ಜಾರಕಿಹೊಳಿ ಅವರು ಏಕನಾಥ ಶಿಂಧೆ ಆಗ್ತಾರಾ? ಓಕೆ, ಸೊ ಈ ಬೆಳವಣಿಗೆ ಏನಿದೆಯಲ್ಲ, ಈ ಭೇಟಿ ಈ ಭೇಟಿ ಸಾಮಾನ್ಯವಾಗಿರ್ತಕ್ಕಂಥ ಭೇಟಿಯಲ್ಲ. ಚಲವಾದಿ ನಾರಾಯಣ ಸ್ವಾಮಿ ಅವರು ಏನೋ ಹೇಳ್ತಾ ಇದ್ರು, ಆ ಥರ ಎಲ್ಲ ಏನಿಲ್ಲ, ನಾವೆಲ್ಲ ಆ ರೀತಿ ಎಲ್ಲ ಮಾಡಲ್ಲ ಅಂತ. ಆದ್ರೆ ನಿಜಕ್ಕೂ ಸಹ ಈ ರೀತಿಯಾದಂಥ ಬೆಳವಣಿಗೆಗಳೆಲ್ಲ ಓಪನ್ ಆಗಿ ನಡೆಯುತ್ತೇನು? ಈ ಹಿಂದೆ ಇದೇ ರೀತಿಯಾಗಿ ಆಗಿರ್ತಕ್ಕಂಥ ನಿದರ್ಶನಗಳನ್ನ ನಾವು ನೋಡಿದೀವಿ, ಏನೇನಾಗೋಗಿದೆ ಅಂತ. ಅದೆಲ್ಲವೂ ಸಹ ಒಳಗೊಳಗೆ ಆಗುವಂಥದ್ದು. ಆದ್ರೆ ಈ ರೀತಿಯಾಗಿ ಆಗ್ತಾ ಇದೆ ಅನ್ನೋದಕ್ಕೆ ಅಲ್ಲಿ ಇಲ್ಲಿ ಒಂದಷ್ಟು ಎಳೆಗಳು ಬಿಚ್ಕೊಳ್ತಾ ಹೋಗುತ್ತೆ, ಒಂದಷ್ಟು ಕೊಂಡಿಗಳು ಬಿಚ್ಕೊಳ್ತಾ ಹೋಗುತ್ತೆ. ಆ ಕೊಂಡಿಗಳು ಬಿಚ್ಕೊಂಡು ಹೋಗ್ತಾ ಹೋಗ್ತಾ ಇರ್ತಕ್ಕಂಥದ್ದೇ ಈ ರೀತಿಯಾದಂಥ ಭೇಟಿಗಳು. ಈಗ ಸತೀಶ್ ಜಾರಕಿಹೊಳಿ ಅವರು ಸಾಲು ಸಾಲು ನಾಯಕರನ್ನ ಭೇಟಿಯಾಗಿದ್ದಾರೆ, ವಿರೋಧ ಪಕ್ಷದ ನಾಯಕರನ್ನ ಭೇಟಿಯಾಗಿದ್ದಾರೆ. ಅದು ಕುಮಾರಸ್ವಾಮಿ ಅವರಾಗಿರ್ಬೋದು, ದೇವೇಗೌಡರಾಗಿರ್ಬೋದು, ನಿತಿನ್ ಗಡ್ಕರಿ ಅವರಾಗಿರ್ಬೋದು. ಅದಾದ್ಮೇಲೆ ಈ ಮತ್ತೊಂದಿಷ್ಟು ನಾಯಕರನ್ನ ಭೇಟಿಯಾಗುವಂತಹ ಸಾಧ್ಯತೆ ಇದೆ. ಸೊ ಅಲ್ಲಿಗೆ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅನ್ನುವ ಕನಸನ್ನ ಏನ್ ಕಾಣ್ತಾ ಇದ್ದಾರೆ, ಅವ್ರಿಗೆ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರ್ತಕ್ಕಂಥ ಒಂದಷ್ಟು ಬೆಳವಣಿಗೆಗಳು ಮತ್ತು ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪಗಳು ಒಂದು ದೊಡ್ಡ ಅಡ್ಡಗಾಲಾಗಿ ನಿಂತ್ಕೋತಾ ಇದ್ರೆ, ಮತ್ತೊಂದು ಕಡೆ ಈ ಬೆಳವಣಿಗೆ ಸತೀಶ್ ಜಾರಕಿಹೊಳಿ ಅವ್ರಿಗಂತೂ ಸುತಾರಾಮ್ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗೋದು ಇಷ್ಟ ಇಲ್ಲದಿರೋ ಹಾಗೆ ಕಾಣಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ನಿರಾನೇರೋಗಿ ವಿರೋಧಿಗಳ ಜೊತೆಗೆ ಕೈ ಜೋಡಿಸುವಂತ ಒಂದು ಪ್ರಯತ್ನ. ಕುಮಾರಸ್ವಾಮಿ ಅವರು ಅಥವಾ ಜೆ ಡಿ ಎಸ್ ಮತ್ತು ಬಿಜೆಪಿಯ ಜೊತೆಗೆ ಸೇರ್ಕೊಂಡು ನಮ್ಮದೊಂದು ಎಪ್ಪತ್ತು ಜನ ಶಾಸಕರನ್ನ ಕರ್ಕೊಂಡು ಬಂದ್ರೆ ಅಲ್ಲಿಗೆ ಬಹಳ ಈಸಿಯಾಗಿ ಸರ್ಕಾರವನ್ನ ರಚನೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಸೊ ಅದು ಸಾಧ್ಯ ಆಗುತ್ತಾ ಅನ್ನುವಂಥದ್ದೇ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ.